ಗರುಡ ನ್ಯೂಸ್ಗೆ ಸ್ವಾಗತ. ಚಾಮರಾಜನಗರ ಬಸವಣ್ಣನವರ ಪುತ್ಥಳಿ ನಿರ್ಮಾಣ ವಿರೋಧಿಸಿ ಫೆಬ್ರವರಿ ಹತ್ತೊಂಬತ್ತು ಬುಧವಾರದಂದು ಚಾಮರಾಜನಗರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ಮುಖಂಡರಾದ ಸಿಎಂ ಕೃಷ್ಣ ಅವರು ತಿಳಿಸಿದರು. ನಗರದ ಡಾಕ್ಟರ್ ಬಿಆರ್ ambedkar ಭವನದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ರಾಜಕುಮಾರ್ ರಂಗಮಂದಿರದ ಮುಂಭಾಗ ಶ್ರೀ ಬಸವಣ್ಣನವರ ಪುತ್ಥಳಿ ನಿರ್ಮಾಣ ಕುರಿತಂತೆ ಜಿಲ್ಲಾಡಳಿತ ಕಾನೂನುಬಾಹಿರವಾಗಿ ನಡೆದುಕೊಂಡಿದೆ ಎಂದರು. ಹಾಗೂ ಪುತ್ಥಳಿಯನ್ನು ಡಾಕ್ಟರ್ ರಾಜಕುಮಾರ್ ರಂಗಮಂದಿರದ ಮುಂಭಾಗ ಸ್ಥಾಪಿಸಲು ಅಂದಿನ ಸಚಿವ ವಿ ಸೋಮಣ್ಣ ಅವರು ಗುದ್ದಲಿ ಪೂಜೆ ನೆರವೇರಿಸಿದ್ದರು. ಆದರೆ ಪುತ್ಥಳಿಯನ್ನು ರಾತ್ರೋರಾತ್ರಿ ಜಿಲ್ಲಾಡಳಿತ ಭವನದ ಮುಂಭಾಗ ಸ್ಥಳಾಂತರಗೊಳಿಸಿದ್ದ ಪ್ರಯುಕ್ತ ಉಚ್ಚ ನ್ಯಾಯಾಲಯದಲ್ಲಿ ರಿಟ್ ಪಿಟಿಷನ್ ಸಲ್ಲಿಸಲಾಗಿತ್ತು. ಈ ಬಗ್ಗೆ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿರುವ ಅಪರ ಜಿಲ್ಲಾಧಿಕಾರಿ ಗೀತಾ ಹುಡೇದ, ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕರಾದ ಮಂಜುಳಾ, ಎಇ ವೃಷಭೇಂದ್ರಪ್ಪ ರವರ ವಿರುದ್ಧ ಕ್ರಮ ಜರುಗಿಸಿ ಅವರನ್ನು ತಕ್ಷಣದಿಂದಲೇ ಕೆಲಸದಿಂದ ವಜಾಗೊಳಿಸಬೇಕು ಹಾಗೂ ಬಸವಣ್ಣನವರ ಪುತ್ಥಳಿ ಸ್ಥಳಾಂತರಿಸಿ ಅವರ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ್ದ ಸ್ಥಳದಲ್ಲೇ ನಿರ್ಮಿಸಬೇಕು ಎಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲಾಗುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ದೂರುದಾರರಾದ ಹೊಂಗನೂರು ನಟರಾಜು, ನಾಗೇಶ್ ಭೋಗಾಪುರ, ಕದಂಬ ಸೇನೆಯ ಅಂಬರೀಶ್, ಛಲವಾದಿ ಮಹಾಸಭಾದ ಮುಖಂಡ ಸೋಮಸುಂದರ್, ವಿವಿಧ ಸಮಾಜದ ಮುಖಂಡರು ಇದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಈ ಮೂಲಕ ಚಾಮರಾಜನಗರ ಜಿಲ್ಲೆಯ ಎಲ್ಲ ಗೌರವಾನ್ವಿತ ನಾಗರಿಕ ಬಂಧುಗಳಲ್ಲಿ ಮನವಿ ಏನಂತಂದರೆ, ಚಾಮರಾಜನಗರ ಜಿಲ್ಲಾಡಳಿತ ಆವರಣದಲ್ಲಿ ಬಾಬಾ ಸಾಹೇಬ್ ambedkar ಪ್ರಜಾಪ್ರಭುತ್ವದ ತಂದೆ ಅವರ ಪ್ರತಿಮೆ ಎದುರುಗಡೆ ಜಗಜ್ಯೋತಿ ಶ್ರೀ ಬಸವಣ್ಣವರ ಪ್ರತಿಮೆನ ಅಕ್ರಮವಾಗಿ, ಅನಧಿಕೃತವಾಗಿ, ಕಾನೂನು ಬಾಹಿರವಾಗಿ ಪ್ರತಿಮೆನ ಜಿಲ್ಲಾಡಳಿತ ಸ್ಥಾಪನೆ ಮಾಡಿ ಉದ್ಘಾಟನೆ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನ ಮಾಡ್ಕೊಳ್ತಾ ಇದೆ. ಈ ಅಕ್ರಮ ಬಸವಣ್ಣವರ ಪುತ್ಥಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ದೂರುಗಳು ದಾಖಲಾಗಿ ಹೈಕೋರ್ಟಲ್ಲಿ ಪಿಟಿಷನ್ ಹಾಕಿ ಈಗಾಗಲೇ ಆದೇಶನೂ ಆಗಿದೆ. ಅದನ್ನು ಜಿಲ್ಲಾ ರಂಗಮಂದಿರದ ಮುಂಭಾಗ ಅಲ್ಲಿ ಮೊದಲು ಉದ್ಘಾಟನೆ ಆಗಿತ್ತು ಗುದ್ಲಿ ಪೂಜೆಯಾಗಿ, ಅಲ್ಲಿ ಸ್ಥಳಾಂತರ ಮಾಡಬೇಕು ಮತ್ತು ಆ ವಿನ್ಯಾಸದಲ್ಲಿ ವಿನ್ಯಾಸನ ಬದಲಾವಣೆ ಮಾಡಬೇಕು ಅಂತ ಒತ್ತಾಯ ಇದ್ದದ್ದು. ಈಗ ಆದರೆ ಜಿಲ್ಲಾಡಳಿತ ಹಠಕ್ಕೆ ಬಿದ್ದು ಸ್ವಪ್ರತಿಷ್ಠೆಗೆ, ಅಂದರೆ ಸುತ್ತೂರು ಮಠದ ಆಶೀರ್ವಾದ ಬೆಂಬಲ ಪಡ್ಕೊಳ್ಳೋಕ್ಕೆ ಮತ್ತು ರಾಜಕಾರಣದ ಬೆಂಬಲ ತಗೊಂಡು ಇವರು ವೈಯಕ್ತಿಕ ಲಾಭ ಮಾಡ್ಕೊಳ್ಳೋಕೆ ಆಡೋಕ್ಕೋಸ್ಕರ ಅಪರ ಜಿಲ್ಲಾಧಿಕಾರಿ ಗೀತಾ ಉಡೇದವರು ಮತ್ತು ಮಂಜುಳಾ ಅವರು, ಪ್ರಾಜೆಕ್ಟ್ ಡೈರೆಕ್ಟರ್ ನಿರ್ಮಿತಿ ಕೇಂದ್ರ ಋಷಭೇಂದ್ರಪ್ಪ, ಇವರೆಲ್ಲರೂ ಸೇರಿಕೊಂಡು ಜಿಲ್ಲಾಧಿಕಾರಿಗೆ ದಿಕ್ತಪ್ಪಿಸಿ ಸುಳ್ಳು ಮಾಹಿತಿಗಳನ್ನ ಕೊಟ್ಟು, ತಪ್ಪು ಮಾಹಿತಿನ ಕೊಟ್ಟು ಇವರು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಬೆಂಬಲ ಕೊಡತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಕ್ಷಮ್ಯ ಅಪರಾಧ.
ಆ ಕಾರಣಕ್ಕೆ ನಾವು ಇವಾಗ ಇದನ್ನು ವಿರೋಧಿಸಿ ಖಂಡಿಸಿ ನಾವು ಬುಧವಾರ ಹತ್ತೊಂಬತ್ತನೇ ತಾರೀಕು ಬೆಳಿಗ್ಗೆ ಹತ್ತುವರೆಗೆ ಜಿಲ್ಲಾಡಳಿತದ ಮುಂಭಾಗ ನಾವು ಜಿಲ್ಲಾಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಜವಾಬ್ದಾರಿಯುತ ಪದವೀಧರ ಮತ್ತು ಪ್ರಜ್ಞಾವಂತ ಎಲ್ಲ ವರ್ಗದ ಎಲ್ಲ ಧರ್ಮದ ನಾಗರಿಕರು, ಬಾಬಾ ಸಾಹೇಬ ಅನುಯಾಯಿಗಳು, ಬಾಬಾ ಸಾಹೇಬ್ ambedkar ಅವರ ಫಲಾನುಭವಿಗಳು, ನಿಮಗೆ ಘನತೆ ಗೌರವ ಇದ್ದಂಥವ್ರು ಎಲ್ಲರೂ ಸಹ ನೀವು ಆ ಮುತ್ತಿಗೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು. ಅಲ್ಲಿ ಕತ್ತಿ ಗುರಾಣಿ ಹಿಡ್ಕೊಂಡು ಕುದುರೆ ಓಡ್ತಾರ ರೂಪದಲ್ಲಿ ಇರ್ತಕ್ಕಂಥ ಪ್ರತಿಮೆನ ಬಾಬಾ ಸಾಹೇಬ್ ಸ್ಟ್ಯಾಚ್ಯೂ ಎದುರುಗಡೆ ಮಾಡಿದ್ದಾರೆ. ಬನ್ನಿ ಬನ್ನಿ.
ತೆಗೆಯೋದ್ರಿಂದ ಜಿಲ್ಲಾಡಳಿತ ಕೇಳಿದೀವಿ, ನೀವು ಮಾಡ್ತಿರೋ ತಪ್ಪು.
ಹೇಳಿ ಬ್ರೋ, ಹೇಳಿ ಬ್ರೋ,
ವಿ ಸೋಮಣ್ಣವ್ರ ತಲೆ ಇರಲಿಲ್ವಾ? ಅವ್ರು ಅರ್ಧ ಜಾಗ ಕೊಟ್ಟಿದ್ದಾರೆ.
ಹೇಳು,
ನೀವು ಅಲ್ಲಿ ನೂರಡಿ ಎತ್ತರದ ಬಸವಣ್ಣ ಮಾಡಿ.
ಹೇಳಿ ಹೇಳಿ ಹೇಳಿ
ಯಾಕಂದ್ರೆ ನಾವು ಬುದ್ಧ ಬಸವ ambedkar ನ ಒಪ್ಕೊಂಡಿರೋಂಥವ್ರು.
ಹೇಳಿ ಸರ್, ಹೇಳಿ ಸರ್.
ಬಸವಣ್ಣನ ಮಾಡೋದಕ್ಕೆ ನಮ್ಗೆ ಯಾವುದೂ ತಕರಾರಿಲ್ಲ. ಆದ್ರೆ ಬಸವಣ್ಣನ ಮಾಡೋ ವಿನ್ಯಾಸನ ಬದಲಾವಣೆ ಮಾಡಬೇಕು. ನೀವು ಯಾವ ಜಾಗದಲ್ಲಿ ಸ್ಥಾಪನೆ ಮಾಡಿ ಅಂತ ಅವತ್ತು ಗುದ್ಲಿ ಪೂಜೆ ಆಗಿದೆ, ಶಿಲಾನ್ಯಾಸ ಆಗಿದೆ, ಅಲ್ಲೇ ಮಾಡಬೇಕು ಅಂತ ನಾವು ಪ್ರತಿದಿನ ಹೇಳ್ಕೊಂಬಂದಿದ್ದೀವಿ. ಅಧಿಕಾರಿಗಳು ಏನು ಮಾಡ್ತಾರೆ, ನಮ್ಮ ಕಣ್ಣು ಓಡ್ಸೋಕ್ಕೆ, ನಮ್ಮ ಕಣ್ಣು ಮುಚ್ಚಿ ಇದು ಮಾಡೋದಕ್ಕೆ ಒಂದು ನೋಟಿಸ್ ಹಾಕ್ತಾರೆ, ತಾತ್ಕಾಲಿಕವಾಗಿ ಕೆಲಸನ ನಿಲ್ಲಿಸಿ ಅಂತ. ಸರ್ಕಾರ ಕೊಟ್ಟಿರೋದು ಹದಿನೈದು ಲಕ್ಷ ರೂಪಾಯಿ. ಈಗ ಅವ್ರು ಕಾಮಗಾರಿ ಮಾಡಿರೋದು ಹೆಚ್ಚು ಕಮ್ಮಿ ಒಂದು ಕೋಟಿ ರೂಪಾಯಿ ಕೆಲಸ ಮಾಡಿದ್ದಾರೆ. ಒಂದು ಕೋಟಿ ರೂಪಾಯಿ ದುಡ್ಡು ಎಲ್ಲಿಂದ ಬಂತು ಅನ್ನೋದು ನಮ್ಮ ಪ್ರಶ್ನೆ. ಸರ್ಕಾರಕ್ಕೂ ಮೋಸ ಮಾಡ್ತಾವ್ರು ಅವರು. ಆಮೇಲೆ ಅವರು ಹದಿನೈದು ಲಕ್ಷದಲ್ಲಿ ಸ್ಟ್ಯಾಚು ಸೇರಿ ಹದಿನೈದು ಲಕ್ಷದ್ದು ಮಾಡಿಲ್ಲ. ಅವರು ಪ್ಲ್ಯಾಟ್ಫಾರಮ್ ಮಾಡೋಕ್ಕೆ ಮಾತ್ರ ಕೊಟ್ಟಿದ್ದು. ಎ ಡಿ ಸಿ ಆಟಕ್ಕೆ ಬಿದ್ದುಬಿಟ್ಟವ್ರೆ. ಇಲ್ಲ ಇಲ್ಲ, ನಾನು ಇಲ್ಲೇ ಮಾಡಿ ತೀರಿಸ್ಬೇಕು ಅಂತ. ಎ ಡಿ ಸಿ ಆಟನ ಯಾರೂ ಒಪ್ಕೊಳ್ಳಲ್ಲ. ಈಗ ಇದಾದ್ರೆ ನಾಳೆ ಇನ್ನೂ ಬೇರೆ ಸಮುದಾಯಗಳು, ನಾವು ಎಲ್ಲ ಸಮುದಾಯಗಳನ್ನು ಒಪ್ಕೊಳ್ಳೋಂಥವ್ರು. ಯಾಕಂದ್ರೆ ಯಾರ್ಯಾರು ಲೀಡರ್ಗಳನ್ನು ತಗೊಂಬಂದಲ್ಲಿ ನಿಲ್ಲಿಸಿ ಅಂತಾರೆ ಎಲ್ಲರೂ.